ಓಕೆನಾ ಸರ್?
ಸರ್, ಇನ್ನೊಂಚೂರು ಹಿಂಗೆ ಬಂದ್ಬಿಡಿ.
ನಮಸ್ಕಾರ. ಒಂದ್ ನಿಮಿಷ. ಎಲ್ಲ ನಮ್ಮ ಮತದಾರ ಬಾಂಧವರಿಗೆ ವಿನಂತಿ, ಇವತ್ತು ಪ್ರಜಾಪ್ರಭುತ್ವದ ಹಬ್ಬ, ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ. ನಮ್ಮ ದೇಶ, ನಮ್ಮ ಸಂವಿಧಾನ ಎಲ್ಲ ನಾವು ಶಕ್ತಿಗೆ ಕೊಡಿಸ್ಬೇಕು ಅಂತಂದ್ರೆ ಇವತ್ತು ನಾವು ಖಂಡಿತ ಬಂದು ಮತ ಚಲಾಯಿಸಬೇಕು. ಚಲಾಯಿಸಿದಾಗ ಒಳ್ಳೆ ಕ್ಯಾಂಡಿಡೇಟ್ಸ್, ಒಳ್ಳೆ ಅಭ್ಯರ್ಥಿಗಳಿಗೆ, ಒಳ್ಳೆ ಪಕ್ಷಕ್ಕೆ, ಯಾವ್ಯಾವ ಪಕ್ಷ ನಮ್ಮ ದೇಶದ ಐಕ್ಯತೆಯನ್ನು ಕಾಪಾಡತ್ತೆ ಅಂತ ಪಕ್ಷಕ್ಕೆ ವೋಟ್ ಮಾಡಿ ಅಂತ ಹೇಳಿ.
ಸರ್, ಯುವಕರು ಮತದಾನಕ್ಕೆ ಬರೋದಕ್ಕೆ ತುಂಬಾ ಹಿಂದೆ ಮುಂದೆ ನೋಡ್ತಾರೆ, ಎಲ್ಲ ಮನೆಗಳ ಟೈಮ್ ಪಾಸ್ ಮಾಡೋ ಈ ತರ ಆಗುತ್ತೆ ಅಂತವ್ರಿಗೆ ಒಂದು ಕರೆ ಕೊಡೋದು.
ಕ್ರಾಸಿಂಗ್.
ಯುವಕರಿಗೆ ಇದು ಮೊದಲನೇ ಹೆಜ್ಜೆ. ಅವ್ರಿಗೆ ಒಂದು ಭಾಗಿದಾರಿ ಆಗ್ಬೇಕು ನಮ್ಮ ಪ್ರಜಾಪ್ರಭುತ್ವದಲ್ಲಿ, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಅಂತಂದ್ರೆ ಅವರು ಬಂದು ತೋರಿಸ್ಬೇಕು, ಅವ್ರ ಉತ್ಸಾಹ, ಅವರ ಆಸಕ್ತಿ ತೋರಿಸಿ ನಮ್ಮ ಪ್ರಜಾಪ್ರಭುತ್ವಕ್ಕೆ ಹೊಸ ಶಕ್ತಿ ತುಂಬಿಸ್ಬೇಕು ಅಂತ ಪ್ರತಿಯೊಬ್ಬ ಯುವಕರಿಗೆ, ಮೊದಲನೇ ಬಾರಿ ವೋಟ್ ಮಾಡ್ತಾರಂತವ್ರಿಗೆ ಬನ್ನಿ, ಭಾಗವಹಿಸಿ.
ಲೋಗ ಈ ಕಡೆ ಇದೆ, ಆ ಕಡೆ ನೋಡ್ತಾ ಇದ್ದಾರೆ.
ನಿಮ್ಗೆ ಈ ಅನುಭವ ಸಿಕ್ಕಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಒಂದು ಹೊಸ ಒಂದು ಶಕ್ತಿ ಸಿಕ್ಕಿದೆ, ನಿಮ್ಗೆ ಒಂದು ಹೊಸ ಹಕ್ಕು ಸಿಕ್ಕಿದೆ, ಅಧಿಕಾರದ ಮುಂದೆ ಒಂದು ಎಂತ ಒಂದು ಹಕ್ಕು ಸಿಕ್ಕಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಬನ್ನಿ, ಭಾಗವಹಿಸಿ, ಎಲ್ಲರೂ ಸೇರಿ ನಮ್ಮ ಪ್ರಜಾಪ್ರಭುತ್ವ, ನಮ್ಮ ದೇಶನ ಇನ್ನೂ ಬಲಪಡಿಸೋಣ ಅಂತ ಹೇಳಿ ನನ್ನ ಮಾತು.